ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಮುಂಬರುವ ದಿನಗಳಲ್ಲಿ ಯಾವ ಕೆಲವು ಸಂದರ್ಭಗಳು ಅಥವಾ ಸಿಚುಯೇಷನ್ಸ್ಗಳು ನಿಮ್ಮ ಮುಂದೆ ಬರುತ್ತೆ ಅಥವಾ ಎದುರಾಗಲಿದೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಹಾಗಿದ್ರೆ ಈ ರೀಡಿಂಗ್ಗಳು ಯಾವ ಆಧಾರಿತವಾದಂತಹ ರೀಡಿಂಗ್ ಆಗಿರುತ್ತೆ ಅನ್ನೋದಾದರೆ, ನಿಮಗೆ ಕೊಟ್ಟಿರುವಂತಹ ಸ್ಕ್ರೀನ್ ಮೇಲೆ ಕೆಲವೊಂದು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದೇನೆ. ಅಂದರೆ ಕೆಲವೊಂದು ಚಿಟ್ಟೆಗಳು ಇದೆ, ಹೌದಲ್ವಾ? ಇಮೇಜಸ್ಗಳು ಇದೆ. ಆ ಇಮೇಜಸ್ಗಳೇ ಅಥವಾ ಆ ಚಿಟ್ಟೆಗಳೇ ನಿಮಗೆ ಮಾಹಿತಿಯನ್ನ ಕೊಡುತ್ತೆ. ಇದು ಹೇಗೆ ಅನ್ನೋದಾದ್ರೆ, ಸರ್ವೇ ಸಾಮಾನ್ಯವಾಗಿ ನಾವು ಎಲ್ಲಾದರೂ ಓಡಾಡ್ತಾ ಇದ್ರೆ ಕೆಲವೊಂದು ಚಿಟ್ಟೆಗಳು ಅಥವಾ ಕೆಲವೊಂದು ಕಲರಿನ ಚಿಟ್ಟೆಗಳು ನಮ್ಮ ಹತ್ರ ಬರುತ್ತೆ, ಅಥವಾ ನಮ್ಮ ಮನೆ ಒಳಗಡೆ ಬರುತ್ತೆ, ಅಥವಾ ನಾವಿರುವಂತಹ ಪ್ಲೇಸಿನಲ್ಲಿ ಅದು ಬರುತ್ತೆ. ಸೊ ಅದರ ಸೂಚನೆ ಏನಾದರೂ ಇದೆಯಾ ಅಂದರೆ, ಖಂಡಿತವಾಗಿಯೂ ಕೆಲವೊಂದು ಚಿಟ್ಟೆಗಳು ಕೆಲವೊಂದು ಸೂಚನೆಗಳನ್ನು ಅಥವಾ ಸ್ಪಿರಿಚುವಲ್ ಆದಂತಹ ಕೆಲವು ಸೂಚನೆಗಳನ್ನು ಹೊತ್ತು ತಂದಿರತ್ತೆ. ಹಾಗಿದ್ರೆ ಅದು ಯಾವ ಸೂಚನೆಗಳಿರ್ಬೋದು? ಸಾಮಾನ್ಯವಾಗಿ ನಾವು ಚಿಟ್ಟೆಗಳು ಬಂದಾಗ ಏನು ನಾವು ಓಹೋ ಎಷ್ಟು ಚೆನ್ನಾಗಿದೆ, ಎಷ್ಟು ಕಲರ್ ಚೆನ್ನಾಗಿದೆ ಅನ್ಕೊಂತೀವಿ, ಸುಮ್ಮನೆ ಆಗ್ತೀವಿ. ಆದರೆ ಅದರ ಮೀನಿಂಗ್ಸ್ ಏನು, ಅದು ಬಂದಿರುವಂತಹ ಉದ್ದೇಶ ಏನು, ಅದು ಏನನ್ನಾದ್ರೂ ನಮಗೆ ಹೇಳ್ತಾ ಇದೆಯಾ ಅನ್ನೋದ್ರ ಬಗ್ಗೆ ನಾವು ಗಮನಿಸಿರೋದಿಲ್ಲ ಅಲ್ವಾ? ಸಾಮಾನ್ಯವಾಗಿ ನಾವೇನಾದ್ರೂ ಕೆಲಸಗಳನ್ನ ಮಾಡೋದಕ್ಕೆ ಹೋಗುವಾಗ ತುಂಬಿದ ಬಿಂದಿಗೆ ಬಂದ್ರೆ ನಾವೇನ್ ಅನ್ಕೋತೀವಿ? ಓ ಓಕೆ, ಆ ಕೆಲಸ ಆಗ್ತಾ ಇದೆ. ಖಾಲಿ ಬಿಂದಿಗೆ ಬಂದ್ರೆ ಏನ್ ಅನ್ಕೋತೀವಿ? ಏನೋ ಒಂದು ವಿಘ್ನದ ಸೂಚನೆ ಅಂತ ಅನ್ಕೋತೀವಿ. ಬೆಕ್ಕು ಅಡ್ಡ ಬಂದ್ರೆ ಯಾ ಅದು ಒಂದು ವಿಘ್ನದ ಸೂಚನೆ. ಅದು ಯಾವ ಕಡೆಯಿಂದ ಯಾವ ಕಡೆಗೆ ಬರ್ತಾ ಇದೆ ಅನ್ನೋದನ್ನ ಗಮನಿಸಿದ ಆಧಾರದ ಮೇಲೆ ನಾವು ಅದನ್ನ ಹೇಳ್ತಾ ಹೋಗ್ತೀವಿ. ಕಾಗೆಗಳು ಬಂದ್ರೆ, ಮತ್ತೆ ಬೇರೆಲ್ಲವೂ ಸೂಚನೆಗಳು ನಮ್ಗೆ ನಂಬರ್ಸ್ಗಳು ಬಂದ್ರೆ, ಈ ತರಹದ ಮುತ್ತೈದೆಯರು ಬಂದ್ರೆ, ಈ ತರಹದ ಕೆಲವು ಸೂಚನೆಗಳು ನಮ್ಗೆ ಗೊತ್ತಾಗುತ್ತೆ. ಆದ್ರೆ ನಾವು ಇರುವಂತಹ ಸ್ಥಳಗಳಲ್ಲಿ ಚಿಟ್ಟೆಗಳು ಬಂದ್ರೆ ಆ ಚಿಟ್ಟೆಗಳು ಕೂಡ ನಮ್ಗೆ ಕೆಲವೊಂದು ಮಾಹಿತಿಗಳನ್ನ ಕೊಡುತ್ತಾ, ನಮ್ಮ ಜೀವನದಲ್ಲಿ ಆಗುವ ಕೆಲವು ಸನ್ನಿವೇಶಗಳು, ಸಂದರ್ಭಗಳ ಬಗ್ಗೆ ಮಾಹಿತಿಯನ್ನ ಕೊಡುತ್ತಾ ಅಂದ್ರೆ ಖಂಡಿತವಾಗಿಯೂ ಕೊಡುತ್ತೆ. ಯಾಕೆ ನಿಮ್ಮ ಹತ್ರವೇ ಯಾಕೆ ಬರಬೇಕು, ನಿಮ್ಮ ಮನೆಯ ಒಳಗಡೆನೇ ಯಾಕೆ ಬರಬೇಕು, ಅಥವಾ ನೀವಿರುವಂತಹ ಜಾಗದಲ್ಲಿ ಅದು ಯಾಕೆ ಬರಬೇಕು, ಏನಾದರೂ ಸೂಚನೆಯನ್ನ ಕೊಡುತ್ತಾ ಅನ್ನೋದ್ರ ಬಗ್ಗೆ ನಾವು ಯಾರೂ ಕೂಡ ಗಮನಿಸಿರೋದಕ್ಕೆ ಸಾಧ್ಯ ಇರೋದಿಲ್ಲ. ಆದರೆ ಖಂಡಿತವಾಗಿಯೂ ಆ ಒಂದು ಪುಟ್ಟ ಚಿಟ್ಟೆಯೂ ಕೂಡ ನಿಮಗೆ ಮಾಹಿತಿಯನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡುತ್ತೆ. ಯೂನಿವರ್ಸ್ನಲ್ಲಿ ಎಲ್ಲದರಿಂದ ನಿಮಗೆ ಸೂಚನೆಗಳು ಸಿಗ್ತಾ ಇರುತ್ತೆ. ಆ ಸೂಚನೆಗಳನ್ನು ನಾವು ಗಮನಿಸ್ತಾ ಇರೋದಿಲ್ಲ ಅಷ್ಟೇ.
ಓಕೆ, ಸೊ ಹಾಗಿದ್ರೆ ನಿಮಗೆ ಯಾವ ಮುಂಬರುವಂತಹ ಕೆಲವು ಸಂದರ್ಭಗಳು ಅಥವಾ ಸಿಚುಯೇಷನ್ಗಳು ನಿಮ್ಮ ಜೀವನದಲ್ಲಿ ಯಾವುದು ಅನ್ನೋದನ್ನ ತಿಳ್ಕೋಬೇಕು ಅಂದ್ರೆ ಕೆಳಗಿರುವಂತಹ ಚಿಟ್ಟೆಗಳು, ನಾಲ್ಕು ಚಿಟ್ಟೆಗಳು ಇದೆ ಹೌದಲ್ವಾ? ಆ ನಾಲ್ಕು ಚಿಟ್ಟೆಗಳಲ್ಲಿ ಯಾವುದಾದರೂ ಒಂದನ್ನು ಆಯ್ಕೆ ಮಾಡಿಕೊಳ್ಳಿ. ಆಯ್ಕೆ ಮಾಡಿಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೋಬೇಕು. ನಿಮಗೇನು ಅದ್ರ ಬಗ್ಗೆ ಉತ್ತರ ಬೇಕಾ, ಇದ್ರ ಬಗ್ಗೆ ಉತ್ತರ ಬೇಕಾ ಅನ್ನೋದ್ರ ಬಗ್ಗೆ ಅಲ್ಲ. ಮುಂಬರುವಂತಹ ಸಿಚುಯೇಷನ್ಗಳೇನು, ಯಾವ ಸಿಚುಯೇಷನ್ಗಳನ್ನ ನೀವು ಫೇಸ್ ಮಾಡ್ತಾ ಇರ್ತೀರಾ, ಯಾವ ಸೂಚನೆಗಳನ್ನ ಅದು ಕೊಡ್ತಾ ಇರತ್ತೆ ಅನ್ನೋದ್ರ ಬಗ್ಗೆ ನಿಮ್ಗೆ ಮಾಹಿತಿಗಳು ಬೇಕು ಅಂದ್ರೆ ಖಂಡಿತವಾಗಿಯೂ ಕೆಳಗಿರುವಂತಹ ನಾಲ್ಕು ಚಿಟ್ಟೆಗಳಲ್ಲಿ ಯಾವುದಾದರೊಂದನ್ನು ಆಯ್ಕೆ ಮಾಡಿಕೊಳ್ಳಿ ಕಾನ್ಸಂಟ್ರೇಷನ್ ಇಂದ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಫೈಲ್ನ ಟೈಮಿಂಗ್ಸ್ ಅನ್ನ ಮೆನ್ಷನ್ ಮಾಡಿರ್ತೀನಿ. ಓಕೆ, ಸೊ ಇವಾಗ ನಾಲ್ಕು ಚಿಟ್ಟೆಗಳಲ್ಲಿ ಯಾವ್ದಾದ್ರು ಒಂದು ಆಯ್ಕೆ ಮಾಡ್ಕೊಂಡಿರ್ತೀರ, ಆ ಅದರ ಆಯ್ಕೆಯ ಪ್ರತಿ ಟೈಮಿಂಗ್ಸ್ ಅನ್ನ ಮೆನ್ಷನ್ ಮಾಡಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹೋಗಿ ನೋಡಿ, ನೀವು ಯಾವ ಕಲರಿನ ಚಿಟ್ಟೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ, ಯಾವ ಮುಂಬರುವ ಸನ್ನಿವೇಶಗಳು ನಿಮ್ಮ ಲೈಫಿನಲ್ಲಿ ಮುಂಬರುವ ಸನ್ನಿವೇಶಗಳನ್ನ ನೀವು ಎದುರಿಸಬೇಕಾಗತ್ತೋ ಅಥವಾ ಫೇಸ್ ಮಾಡಬೇಕಾಗುತ್ತೋ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಗೊಳ್ಳಿ. ಓಕೆ, ಸೊ ಮೊದಲನೇದಾಗಿ ಯಾರೆಲ್ಲ ಆರೆಂಜ್ ಕಲರ್ ಇರುವಂತಹ ಚಿಟ್ಟೆಯನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರಿಗೆ, ಸೊ ಯಾರೆಲ್ಲ ಆರೆಂಜ್ ಕಲರ್ ಇರುವಂತಹ ಚಿಟ್ಟೆಯನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರಿಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಿಮ್ಮ ಜೀವನದಲ್ಲಿ ಹಲವಾರು ಚಾಲೆಂಜಸ್ಗಳನ್ನ ಫೇಸ್ ಮಾಡಬೇಕಾಗಿರುವಂತಹ ಸಂದರ್ಭಗಳು ಬರುವ ಸಾಧ್ಯತೆಗಳಿರುತ್ತೆ. ಈಗ ಆಲ್ರೆಡಿ ಕೆಲವೊಬ್ರು ಆ ರೀತಿ ಫೇಸ್ ಮಾಡ್ತಾ ಇರ್ತೀರ. ಸೊ ಜಗ್ಲಿಂಗ್ಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ನಿಮ್ಮ ಜೀವನದಲ್ಲಿ ಯಾವುದನ್ನೂ ಕೂಡ ಬಿಡೋದಿಕ್ಕೆ ಆಗೋದಿಲ್ವೇನೋ ಅನ್ನುವಂತಹ ಪರಿಸ್ಥಿತಿಗಳು, ಅಂದ್ರೆ ಮಲ್ಟಿಪಲ್ ಪ್ರಿಯಾರಿಟೀಸ್ಗಳು ಒಟ್ಟೊಟ್ಟಿಗೆ ಬರುವಂತಹ ಸಾಧ್ಯತೆಗಳಿರುತ್ತೆ. ಅದನ್ನು ಮಾಡೋಕ್ಕಾಗಲ್ಲ ಅಥವಾ ಬಿಡಕ್ಕಾಗಲ್ಲ ಅನ್ನುವಂತಹ ಕೆಲವು ಸನ್ನಿವೇಶಗಳು ಬರುತ್ತೆ. ಎರಡೆರಡು ಒಟ್ಟೊಟ್ಟಿಗೆ ಕೆಲಸಗಳು ಬರುವಂತಹದ್ದು, ಎರಡೆರಡು ಜವಾಬ್ದಾರಿಗಳು ಬರುವಂತಹದ್ದು, ಎರಡೆರಡು ಕಡೆಗೆ ಗಮನವನ್ನ ಕೊಡುವಂತಹ ಕೆಲವು ಸನ್ನಿವೇಶಗಳು ಬರುವಂತಹ ಸಾಧ್ಯತೆಗಳಿರತ್ತೆ. ಆಗ ನೀವೇನ್ ಮಾಡ್ತೀರಾ, ಪೋಷಣೆಗಳನ್ನ ಮಾಡ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ಬೇಕು. ಅವ್ಯವಸ್ಥೆಗಳು ಆಗ್ತಾ ಇರೋದನ್ನ ಸರಿ ಮಾಡ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ಬೇಕು. ಅಂದ್ರೆ ಹಲವಾರು ಚಾಲೆಂಜಸ್ಗಳು ಬರ್ತಾ ಇರತ್ತೆ. ಆ ಎಲ್ಲ ಚಾಲೆಂಜಸ್ಗಳನ್ನ ಕೂಡ ನೀವು ಫೇಸ್ ಮಾಡ್ಬೇಕಾಗಿರುವಂತಹ ಸಂದರ್ಭಗಳು ಬರುವ ಸಾಧ್ಯತೆಗಳು ಇರತ್ತೆ ಅನ್ನುವಂತಹದ್ದನ್ನ ಈ ಆರೆಂಜ್ ಕಲರ್ ಇರುವಂತಹ ಚಿಟ್ಟೆ ನಿಮ್ಗೆ ಹೇಳತ್ತೆ, ಆ ಸೂಚನೆಯನ್ನ ಕೊಡತ್ತೆ. ಯಾಕೆ ಅಂದ್ರೆ ಜಗ್ಲಿಂಗ್ಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇರತ್ತೆ. ಜೀವನದಲ್ಲಿ ಹಲವಾರು ರೀತಿಯ ಏರುಪೇರುಗಳ ಬಗ್ಗೆ ಹೇಳ್ತಾ ಇರತ್ತೆ.
ಮತ್ತೆ ಆ ಏರುಪೇರುಗಳಲ್ಲಿ ನೀನು ತುಂಬಾ ಬ್ಯಾಲೆನ್ಸ್ ಅನ್ನ ಮಾಡಬೇಕು ಅನ್ನುವಂತಹ ಸೂಚನೆಗಳನ್ನ ಕೊಡ್ತಾ ಇರತ್ತೆ. ಈ ಆರೆಂಜ್ ಕಲರ್ ಇರುವಂತಹ ಚಿಟ್ಟೆ ನಿಮ್ಮ ಹತ್ರ ಬಂದಾಗ್ಲೋ ಅಥವಾ ಮನೆ ಒಳಗೆ ಬಂದಾಗ್ಲೋ ಅಥವಾ ಮೇಲಿಂದ ಮೇಲೆ ನೀವು ಆರೆಂಜ್ ಕಲರ್ ಇರುವಂತಹ ಚಿಟ್ಟೆಯನ್ನ ನೀವು ನೋಡ್ತಾ ಇದ್ರೆ ಅಥವಾ ನಿಮ್ಮ ಕಣ್ಣಿಗೆ ಕಾಣಿಸ್ತಾನೇ ಇದ್ರೆ ಪದೇ ಪದೇ, ಅದರ ಅರ್ಥ ಏನು ಅಂದ್ರೆ ನಿನ್ನ ಜೀವನದಲ್ಲಿ ಮಲ್ಟಿಪಲ್ ಪ್ರಿಯಾರಿಟೀಸ್ಗಳು ಮತ್ತೆ ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟೀಸ್ಗಳು ಬರ್ತಾ ಇರತ್ತೆ. ಅದರ ಕಡೆಗೆ ಹೆಚ್ಚು ಗಮನವನ್ನ ಕೊಡು. ಯಾವುದೇ ರೀತಿಯ ಬ್ಯಾಲೆನ್ಸ್ ಇಲ್ಲದ ಹಾಗೆ ಯಾವುದೇ ಕೆಲಸಗಳನ್ನ ಮಾಡಬೇಡ ಅನ್ನುವಂತಹ ಸೂಚನೆಗಳನ್ನ ಅದು ತೋರಿಸ್ತಾ ಇರತ್ತೆ. ಅದರ ಕಡೆಗೆ ನೀವು ಗಮನವನ್ನ ಕೊಡಿ. ಆಗ ಮಾತ್ರವೇ ನೀವು ಕೆಲವೊಂದು ಸಿಚುಯೇಷನ್ಸ್ಗಳಿಂದ ನೀವು ವಿನ್ ಆಗಿ ಬರೋದಕ್ಕೆ ಸಾಧ್ಯ ಇರತ್ತೆ. ಇಲ್ಲ ಅಂದ್ರೆ ಕೆಲವೊಂದು ರೀತಿಯ ಜಗ್ಲಿಂಗ್ಗಳಲ್ಲಿ ಒದ್ದಾಡ್ಬೇಕಾಗತ್ತೆ ಅನ್ನುವಂತಹ ಕೆಲವು ಸೂಚನೆಗಳನ್ನ ಆರೆಂಜ್ ಕಲರ್ ಇರುವಂತಹ ಚಿಟ್ಟೆ ನಿಮ್ಗೆ ಕೊಡತ್ತೆ. ಹಾಗಿದ್ರೆ go to the next yellow colour ಚಿಟ್ಟೆ. ಯೆಲ್ಲೋ ಕಲರ್ ಚಿಟ್ಟೆಯನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅದು ನಿಮ್ಮ ಹತ್ರ ಬರುವಂತಹದ್ದು ಅಥವಾ ಅದು ಮೇಲಿಂದ ಮೇಲೆ ನಿಮಗೆ ಕಾಣಿಸ್ತಾ ಇರುವಂತಹದ್ದು, ಅದನ್ನ ಕರೆಕ್ಟಾಗಿ ಗಮನಿಸಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಅದನ್ನ ಕರೆಕ್ಟಾಗಿ ಗಮನಿಸಿ ಅನ್ನೋದಾದ್ರೆ ಏನು ಅನ್ನೋದಾದ್ರೆ, ನಿಮ್ಮ ಲೈಫಿನಲ್ಲಿ ಕೆಲವೊಂದು ಸಡನ್ ಚೇಂಜಸ್ಗಳು ಬರುತ್ತೆ. ತುಂಬಾ ಸಡನ್ ಚೇಂಜಸ್ಗಳಾಗುವಂತಹ ಸಾಧ್ಯತೆಗಳಿರತ್ತೆ. ಆ ಕೆಲವು ಸಡನ್ ಚೇಂಜಸ್ಗಳ ಬಗ್ಗೆ ನೀವು ಹೆಚ್ಚು ಗಮನವನ್ನ ಕೊಡಿ. ಯಾಕೆ ಅಂದ್ರೆ ಆ ಸಡನ್ ಚೇಂಜಸ್ಗಳು ನಿಮ್ಮ ಲೈಫಿನಲ್ಲಿ ಯಾಕಾಯ್ತು, ಯಾಕೆ ಇಷ್ಟೊಂದು ಸಡನ್ ಆದಂತಹ ನಿರ್ಧಾರವನ್ನ ಮಾಡಿದೆ ನಾನು, ಬಹಳಷ್ಟು ಆ ರೀತಿಯ ಮುಂದುವರಿಕೆಗಳನ್ನ ನೀವು ಮಾಡ್ತಾ ಹೋಗ್ತೀರಾ, ಆ ಆಕ್ಷನ್ಸ್ಗಳನ್ನ ತುಂಬಾ ತಗೋತಾ ಇರ್ತೀರಾ. ಮತ್ತೆ ಸ್ವಲ್ಪ ನೀವು ದುಡುಕು ನಿರ್ಧಾರಗಳನ್ನ ಮಾಡುವಂತಹದ್ದು ಕೂಡ ಜಾಸ್ತಿ ಇರತ್ತೆ. ತುಂಬಾ ಆಲೋಚನೆಗಳನ್ನ ಮಾಡಿ ಹೆಜ್ಜೆಗಳನ್ನ ಇಡಬೇಕಾಗಿರುವಂತಹ ಕೆಲವು ಸಂದರ್ಭಗಳಲ್ಲಿ ನೀವೇನ್ ಮಾಡ್ತೀರಾ, ದುಡುಕಾಗಿ ಕೆಲವೊಂದು ರೀತಿಯ ಹೆಜ್ಜೆಗಳನ್ನ ಇಡ್ತೀರಾ. ಆದ್ರೆ ಆ ಆಕ್ಷನ್ಸ್ ತಗೊಳ್ಳೇಬೇಕಾಗಿತ್ತು ಅನ್ನುವಂತಹ ಮನಸ್ಥಿತಿಗಳಲ್ಲಿಯೂ ಕೂಡ ನೀವಿರ್ತೀರಾ. ಸೊ ಆದ್ರೆ ನೀವು ಮಾಡುವಂತಹ ಕೆಲಸಗಳಲ್ಲಿ ಸ್ವಲ್ಪ ಪ್ರೇಯರ್ ಕೂಡ ಇರಬೇಕು. ನೀವು ನಂಬುವಂತಹ ದೇವರುಗಳ ಸಹಾಯವನ್ನ ಕೂಡ ಪಡ್ಕೊಂಡು ತದನಂತರದಲ್ಲಿ ಮುಂದುವರಿಯುವಂತಹ ಪ್ರಯತ್ನಗಳನ್ನ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಕೆಲವೊಂದು ರೀತಿಯ ಸಕ್ಸಸ್ಗಳು ಅಥವಾ ಗುಡ್ ಲಕ್ಗಳು ಬರುವ ಸಾಧ್ಯತೆಗಳಿರುತ್ತೆ ಅನ್ನೋದನ್ನ ಯೆಲ್ಲೋ ಕಲರ್ ಇರುವಂತಹ ಚಿಟ್ಟೆ ನಿಮಗೆ ಹೇಳತ್ತೆ. ಅದು ಹೇಳೋದೇನಂದ್ರೆ, ಯಾವುದೇ ಕೆಲಸವನ್ನ ಮಾಡು, ಆದ್ರೆ ಸ್ವಲ್ಪ ತಾಳ್ಮೆಯಿಂದ ಮಾಡು. ಯಾವುದೇ ಕೆಲಸಗಳನ್ನ ಮಾಡ್ತಾ ಇದ್ರು ನೀನು ನಂಬುವಂತಹ ದೇವರುಗಳ ಸಹಾಯವನ್ನ ಪಡ್ಕೊಂಡ್ರೆ ನಿನ್ನ ಮನಸ್ಥಿತಿಗಳಲ್ಲಿ ಒಂದು ಸ್ಥಿರತೆಯನ್ನ ಕೊಡ್ತಾರೆ. ಅದು ಹೇಗೆ ಮಾಡ್ಬೇಕು, ಹೇಗೆ ನೀನು ಮುಂದುವರಿಬೇಕು ಅನ್ನೋದರ ಮಾಹಿತಿಯನ್ನ ಕೊಡ್ತಾರೆ. ಸೊ ನೀನು ಪ್ರೇಯರಿನ ಕಡೆಗೆ ಹೆಚ್ಚು ಗಮನವನ್ನ ಕೊಡೋದ್ರಿಂದ, ಪ್ರೇಯನ್ನ ಮಾಡೋದ್ರಿಂದ ನೀನು ಮಾಡುವಂತಹ ಕೆಲಸಗಳಲ್ಲಿ ಗುಡ್ ಲಕ್ಗಳನ್ನ ಪಡ್ಕೋಬಹುದು ಅನ್ನುವಂತಹ ಕೆಲವೊಂದು ಸೂಚನೆಗಳನ್ನ ನಿಮಗೆ ಅದು ಹೊತ್ತು ತಂದಿರತ್ತೆ. ಅದರ ಕಡೆಗೆ ಗಮನವನ್ನ ಕೊಡಿ. ಹಾಗಿದ್ರೆ go to the next green colour ಇರುವಂತಹ ಚಿಟ್ಟೆ. ನಿಮ್ಮ ಹತ್ತಿರ ಗ್ರೀನ್ ಕಲರ್ ಇರುವಂತಹ ಚಿಟ್ಟೆ ಬರ್ತಾ ಇದ್ರೆ, ಅಥವಾ ನೀವು ಎಲ್ಲೆಲ್ಲಿಯೂ ಕೂಡ ಗ್ರೀನ್ ಕಲರ್ ಇರುವಂತಹ ಚಿಟ್ಟೆಗಳನ್ನ ನೋಡ್ತಾ ಇದ್ರೆ, ಅಥವಾ ಡ್ರೀಮಿನಲ್ಲಿ ಗ್ರೀನ್ ಕಲರ್ ಇರುವಂತಹ ಚಿಟ್ಟೆಯನ್ನ ನೋಡ್ತಾ ಇದ್ರೆ, ಅಥವಾ ಮನೆಯ ಒಳಗಡೆಯೇ ಗ್ರೀನ್ ಕಲರ್ ಇರುವಂತಹ ಚಿಟ್ಟೆಗೆ ಬಂದ್ರೆ ಇದರ ಅರ್ಥ ಏನು ಅನ್ನೋದಾದ್ರೆ ಇದು ಗುಡ್ ಲಕ್ಕಿನ ಸಂಕೇತ ಆಗಿರುತ್ತೆ. ಗ್ರೀನ್ ಕಲರ್ ಇರುವಂತಹ ಚಿಟ್ಟೆ ಅದು ನಿಮಗೆ ಕಂಪ್ಲೀಷನ್ಸ್ ಅನ್ನು, ನಿನ್ನ ಲೈಫಿನಲ್ಲಿ ಒಂದು ರೀತಿಯ ಕಂಪ್ಲೀಷನ್ಸ್ ಆಗ್ತಾ ಇದೆ. ಯಾವುದೋ ಒಂದು ಕೆಲಸವನ್ನ ನೀವು ಮಾಡ್ತಾ ಇದ್ರೆ ಅದರ ಕಂಪ್ಲೀಷನ್ಸಿನ ಬಗ್ಗೆ ಹೇಳುತ್ತೆ, ಗುಡ್ ಲಕ್ಕಿನ ಬಗ್ಗೆ ಹೇಳುತ್ತೆ, ಲಾಭಗಳ ಬಗ್ಗೆ ಹೇಳುತ್ತೆ. ಓಕೆ, ಸೊ ಗ್ರೀನ್ ಅಂದ್ರೆ ಏನು? ಗ್ರೀನ್ ಅಂದ್ರೆ ಒಂದು ಗುಡ್ ಲಕ್ಕಿನ ಸಂಕೇತ ಆಗಿರೋದ್ರಿಂದ ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಒಳ್ಳೇದೇ ಆಗ್ತಾ ಇದೆ, ಒಳ್ಳೇದೇ ಆಗ್ತಾ ಇರತ್ತೆ ಅನ್ನುವಂತಹ ಕೆಲವು ಸೂಚನೆಗಳನ್ನ ತೋರಿಸ್ತಾ ಇರತ್ತೆ. ಯಾರೆಲ್ಲ ಬ್ಲೂ ಕಲರ್ ಇರುವಂತಹ ಚಿಟ್ಟೆಯನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಅದು ನಿಮಗೆ ಯಾವ ಸೂಚನೆಯನ್ನ ಕೊಡ್ತಾ ಇರುತ್ತೆ? ಮುಂಬರುವಂತಹ ದಿನಗಳ ಸೂಚನೆಗಳು ಏನಾಗಿರತ್ತೆ ಅಂದ್ರೆ, ಮಾಡುವಂತಹ ಕೆಲಸಗಳಲ್ಲಿ ಕರೆಕ್ಟಾಗಿ ಯೋಚನೆ ಮಾಡಿ ಮಾಡು. ಕರ್ಮಗಳ ಕೆಲವೊಂದು ರೀತಿಯ ಜಡ್ಜ್ಮೆಂಟ್ಗಳನ್ನ ತಗೊಳ್ಳುವಾಗ ಕರೆಕ್ಟ್ ಆಗಿಯೇ ಕೆಲವು ಜಡ್ಜ್ಮೆಂಟ್ಗಳನ್ನ ತಗೋ ಅನ್ನುವಂತಹ ಸೂಚನೆಯನ್ನ ಕೊಡುತ್ತೆ. ಯಾಕೆ ಅಂದ್ರೆ ಕೆಲವೊಂದು ವಿಚಾರಗಳಲ್ಲಿ ನಾವು ಸಡನ್ ಆದಂತಹ ನಿರ್ಧಾರಗಳನ್ನ ಮಾಡಿ ದುಡುಕಾಗಿ ಮುಂದುವರಿತಿರೋದ್ರಿಂದ ಅದರಲ್ಲಿ ಲಾಸ್ಗಳಾಗತ್ತೆ. ಯಾವಾಗ ನೀವು ಸ್ವಲ್ಪ ಪ್ರಶಾಂತತೆಯಿಂದ ಕೂತ್ಕೊಂಡು ಯೋಚನೆ ಮಾಡಿ ಕೆಲಸಗಳನ್ನ ಮಾಡ್ತೀರೋ ಅವಾಗ ಮಾತ್ರ ನೀವು ಲಾಭಗಳನ್ನ ಪಡೆಯೋದಕ್ಕೆ ಸಾಧ್ಯ ಆಗಿರತ್ತೆ. ನೀನು ಮಾಡುವಂತಹ ಕೆಲವು ಜಡ್ಜ್ಮೆಂಟ್ಗಳು ನಿನ್ನ ನೆಮ್ಮದಿಯನ್ನ ಹಾಳು ಮಾಡೋ ತರ ಇರಬಾರ್ದು. ಜಡ್ಜ್ಮೆಂಟ್ಗಳನ್ನ ಮಾಡುವಾಗ ಅಥವಾ ಕೆಲವೊಂದು ನಿರ್ಧಾರಗಳನ್ನ ಮಾಡುವಾಗ ಅದನ್ನ ಕರ್ಮಕ್ಕನುಗುಣವಾಗಿಯೇ ಮಾಡ್ಬೇಕು. ಗುಡ್ ಲಕ್ ಮತ್ತೆ ಬ್ಯಾಡ್ ಲಕ್ಗಳ ಅಥವಾ ಗುಡ್ ಕರ್ಮಾಸ್ ಅಥವಾ ಬ್ಯಾಡ್ ಕರ್ಮಾಸ್ಗಳ ಕ್ಯಾಲ್ಕುಲೇಷನ್ ಆಧಾರದ ಮೇಲೆ ಕೆಲವೊಂದು ನಿರ್ಧಾರಗಳನ್ನು ನೀನು ಮಾಡ್ಬೇಕಾಗತ್ತೆ. ಮತ್ತೆ ನೀನು ಯಾವ ರೀತಿ ಒಳ್ಳೆಯ ಕೆಲಸಗಳನ್ನ ಮಾಡ್ತೀಯೋ ಅಲ್ಲಿ ನೀನು ಒಳ್ಳೆಯ ಲಾಭಗಳನ್ನ ಪಡ್ಕೋತೀಯ. ನೀನು ಏನಾದರೂ ಕೆಟ್ಟದಾಗಿ ಆಲೋಚನೆಯನ್ನ ಮಾಡಿ ಬ್ಯಾಡ್ ಕರ್ಮಗಳ ಕಡೆಗೆ ಗಮನವನ್ನ ಕೊಟ್ರೆ ನೀನು ಅಲ್ಲಿ ಲಾಸ್ಗಳನ್ನ ಮಾಡ್ಕೋತೀಯ. ಸೊ ಬಹಳಷ್ಟು ಹುಷಾರಾಗಿ ಇದ್ದು ಕೆಲವು ಮುಂದುವರಿಕೆಗಳನ್ನ ಮಾಡ್ಬೇಕಾಗತ್ತೆ ಅನ್ನುವಂತಹ ಸೂಚನೆಗಳನ್ನ ಕೊಡುತ್ತೆ. ಈ ಬ್ಲೂ ಕಲರ್ ಚಿಟ್ಟೆ ಅನ್ನುವಂತಹದ್ದು ನಿಮಗೆ ನೀನು ಮಾಡುವಂತಹ ಕೆಲಸಗಳು ಅಥವಾ ನಿರ್ಧಾರಗಳು ಅಥವಾ ತಗೊಳ್ಳುವಂತಹ ಹೆಜ್ಜೆಗಳು ಎಲ್ಲವೂ ಕೂಡ ನ್ಯಾಯಯುತವಾಗಿಯೇ ಇರಬೇಕು. ಯಾಕಂದ್ರೆ ಅದು ಬ್ಯಾಡ್ ಮತ್ತೆ ಗುಡ್ ಕರ್ಮಾಸ್ಗಳ ಕ್ಯಾಲ್ಕುಲೇಷನ್ಸ್ ಆಗಿರೋದ್ರಿಂದ ನೀನು ಇಡುವಂತಹ ಹೆಜ್ಜೆಗಳೆಲ್ಲವೂ ಕೂಡ ಕರೆಕ್ಟ್ ಆಗಿಯೇ ಇರಬೇಕು. ಇಡುವಂತಹ ಹೆಜ್ಜೆಗಳಲ್ಲಿ ಏರುಪೇರುಗಳನ್ನ ಮಾಡಿದ್ರೆ ನೀನು ಲಾಭಗಳ ಬದಲು ನಷ್ಟಗಳನ್ನ ಅನುಭವಿಸ್ತೀಯ. ಇಡುವಂತಹ ಹೆಜ್ಜೆಗಳು ಬಹಳಷ್ಟು ಆಲೋಚನೆಯನ್ನ ಮಾಡಿ ನ್ಯಾಯಯುತವಾಗಿ ಇಟ್ಟರೆ ನಷ್ಟಗಳಾಗ್ತಾ ಇದ್ರೂ ಕೂಡ ಅದರಲ್ಲಿ ನೀನು ಲಾಭಗಳನ್ನ ಪಡ್ಕೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ. ಫಾರ್ ಎಕ್ಸಾಂಪಲ್, ಸಾಮಾನ್ಯವಾಗಿ ಇದಕ್ಕೊಂದು ಉದಾಹರಣೆಯನ್ನ ಕೊಡ್ತೀನಿ ನೋಡಿ. ಸಾಮಾನ್ಯವಾಗಿ ಬಹಳಷ್ಟು ನ್ಯಾಯಯುತವಾಗಿದ್ದು ಅದರಲ್ಲಿ ಲಾಸ್ ಆದ್ರೂ ಪರವಾಗಿಲ್ಲ ನನಗೆ, ನಾನು ಕರೆಕ್ಟಾಗೇ ಇರ್ತೀನಿ, ನ್ಯಾಯವಾಗಿ ಇರ್ತೀನಿ ಅಂತ ಯಾರೆಲ್ಲ ಪ್ರಯತ್ನಗಳನ್ನ ಮಾಡ್ತಿರ್ತೀರೋ ಅವರಿಗೆ ಕೆಲವೊಂದು ಇದ್ದಕ್ಕಿದ್ದ ಹಾಗೆ ಲಾಭಗಳು ಬಂದ್ಬಿಡತ್ತೆ. ನೀವು ಅದರ ಗಮನವನ್ನ ಕೆಲವೊಬ್ರು ಗಮನಿಸಿ ನೋಡಿ ನಿಮ್ಮ ಜೀವನದಲ್ಲಿ. ಯಾಕೆ ಅಂದರೆ ನೀವು ನಿಮಗೆ ಒಂದು ಎಕ್ಸ್ಪೆಕ್ಟೇಷನ್ ಇರೋದಿಲ್ಲ, ಅದರಿಂದ ಲಾಭ ಬರುತ್ತೆ ಅಂತ. ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದ ಹಾಗೆ ನಿಸ್ವಾರ್ಥವಾಗಿ ಕೆಲವೊಂದು ಕೆಲಸಗಳನ್ನ ಅಥವಾ ಸೇವೆಗಳನ್ನ ಏನ್ ಮಾಡ್ತಾ ಇರ್ತೀರಲ್ಲ, ಅದಕ್ಕೆ ನೀವು ಲಾಭಗಳನ್ನೇ ಪಡ್ಕೊಂಡ್ಬಿಡ್ತೀರಾ. ಅದು ಬರೋ ತರ ಇರೋದಿಲ್ಲ, ಆದ್ರೂ ಬಂದ್ಬಿಡುತ್ತೆ. ಅಂದ್ರೆ ಏನು ಅನ್ನೋದಾದ್ರೆ, ಬ್ಲೂ ಕಲರ್ ಚಿಟ್ಟೆ ಏನನ್ನ ಹೇಳುತ್ತೆ ಅಂದ್ರೆ, ಪ್ರಶಾಂತವಾದ ಮನಸ್ಸಿನಿಂದ, ಪರಿಶುದ್ಧವಾದ ಮನಸ್ಸಿನಿಂದ ನೀನು ಕೆಲಸಗಳನ್ನ ಮಾಡಿದ್ರೆ ನಿನಗೆ ಲಾಭಗಳಾಗತ್ತೆ. ನೀನು ಅಶುದ್ಧ ಮನಸ್ಸಿನಿಂದ ಅಥವಾ ನೀನು ಜಡ್ಜ್ಮೆಂಟ್ಗಳಲ್ಲಿ ಏರುಪೇರುಗಳನ್ನ ಮಾಡಿ ಅನ್ಯಾಯದ ದಾರಿಯಲ್ಲಿ ಹೋಗ್ತಾ ಇದ್ರೆ ನಿನ್ನ ಜೀವನದಲ್ಲಿ ನಷ್ಟಗಳನ್ನ ಅನುಭವಿಸ್ತೀಯಾ ಅನ್ನುವಂತಹ ಸೂಚನೆಗಳನ್ನ ಹೊತ್ತು ತಂದಿರುತ್ತೆ. ಸೊ ಅದಕ್ಕೋಸ್ಕರವಾಗಿ ಯಾವಾಗ್ಲೂ ಕೂಡ ನಮ್ಮ ಲೈಫಿನಲ್ಲಿ ಮುಂಬರುವ ಸೂಚನೆಗಳನ್ನ ಹೇಳ್ತಾ ಇರತ್ತೆ. ಪ್ರತಿ ಒಂದು ಯೂನಿವರ್ಸ್ನಲ್ಲಿ ಎಲ್ಲ ಪ್ರತಿ ಒಂದು ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟಗಳು ಎಲ್ಲವೂ ಕೂಡ ಒಂದು ಸೂಚನೆಗಳನ್ನ ನಮಗೆ ಕೊಡುತ್ತೆ. ಅದನ್ನ ಅಬ್ಸರ್ವ್ ಮಾಡ್ಬೇಕು ಅಷ್ಟೇ. ನೀವು ಇಡುವಂತಹ ಹೆಜ್ಜೆಗಳು ಹೇಗಿರುತ್ತೋ ಅದರ ಆಧಾರದ ಮೇಲೆ ಕೆಲವೊಂದು ಸೂಚನೆಗಳು ಸಿಗ್ತಾ ಇರತ್ತೆ. ಆ ಸೂಚನೆಗಳನ್ನ ಗಮನಿಸಿಯೇ ನೀವು ಆ ಕೆಲಸಗಳನ್ನ ಮಾಡ್ಬಹುದಾ ಮಾಡಬಾರ್ದಾ ಅನ್ನೋದ್ರ ಬಗ್ಗೆ ನೀವು ಎಚ್ಚರಿಕೆಯನ್ನ ವಹಿಸ್ಬೋದು. ಆದ್ರೆ ಆ ಎಚ್ಚರಿಕೆಯನ್ನು ವಹಿಸುವಂತಹ ಸಮಾಧಾನವಂತ ಮನಸ್ಥಿತಿ ನಿಮ್ಮಲ್ಲಿ ಇದ್ದಾಗ ಮಾತ್ರ ನೀವು ಇದರ ಲಾಭಗಳನ್ನ ಪಡ್ಕೋಬಹುದಾಗಿರುತ್ತೆ. ಓಕೆ, ಸೊ ಈ ತರಹದ ಸೂಚನೆಗಳ ಕೆಲವೊಂದು ಇನ್ಫಾರ್ಮೇಶನ್ಸ್ಗಳು ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.